ಜೈ ಶ್ರೀರಾಮ್ ಎಲ್ರಿಗೂ. ಇವತ್ತಿನ ಹೊಸ video ge ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಂದರೆ, ಹೊಸ ಚಾನಲ್ ಮಾಡ್ತಾಯಿದ್ದೀನಿ ಗುರು. ತುಂಬ ಚಾನಲ್ ಮಾಡಿದ್ದೀನಿ, gaming channel, vlog channel, roasting channel and ತುಂಬ ಚಾನಲ್ ಮಾಡಿದ್ದೀನಿ. ಆದರೆ ಗೇಮಿಂಗ್ ಚಾನಲ್ ತುಂಬ ಮಾಡಿದ್ದೀನಿ. ಅಂದರೆ ಒಂದು ಚಾನಲ್ ಐನೂರು ಸಬ್ಸ್ಕ್ರೈಬ್ ಆಗಿದೆ, ಆದರೂ ಬ್ಯಾನ್ ಆಯಿತು. ಏನ ಏನಂದರೆ ಬೇರೆಯವರ ಕಂಟೆಂಟ್ ಹಾಕಿ ಇದು ಮಾಡಿದ್ದೆ, ಮತ್ತು ಕಾಪಿರೈಟ್ ಬಂತು. ಸೀರಿಯಲ್ದು ಹಾಕಿದೆ, ಅದು ಕಾಪಿರೈಟ್ ಬಂತು. ಮತ್ತು ಗೇಮಿಂಗ್ದೆಲ್ಲ ವೀಡಿಯೋ ಮಾಡಿದೆ, ಅದರಲ್ಲೂ ಕಾಪಿ ಮತ್ತು ಮತ್ತೆ ಇಮೇಲು ಮರ್ತೋಯ್ತು. ಒಂದು ಆರುನೂರು ಸಬ್ಸ್ಕ್ರೈಬ್ ಆಯಿತು, ಅದು ಹೋಯಿತು. ಮತ್ತು ಒನ್ ಕೆ ಸಬ್ಸ್ಕ್ರೈಬ್ ಆಯಿತು. ಎಲ್ಲ ಬೇಡ್ಕೊಂಡು ಅವರೊಟ್ಟಿಗೆ ಹೇಳ್ಕೊಂಡು ಗೇಮ್ ಆಡಿಕೊಂಡು ಎಲ್ಲ ಮಾಡಿಕೊಂಡು ಒನ್ ಕೆ ಸಬ್ಸ್ಕ್ರೈಬ್ ಮಾಡಿದೆ. ಆದರೆ ಲೈವ್ ಸ್ಟ್ರೀಮ್ ಮಾಡೋ ಟೈಮಲ್ಲಿ ನೆಟ್ವರ್ಕೇ ಸಿಗ್ತಾಯಿಲ್ಲ ಗುರು. ಆ್ಯಂಡ್ ನೆಟ್ವರ್ಕ್ ಏನಂದರೆ, ಮನೆಗೆ ಹೋದೆ ಗುರು, ಮಂಗಳೂರು ಸೈಡ್ ನಮ್ಮದು. ಸ್ವಲ್ಪ ಕೂತ್ಕೊಳ್ತೀನಿ. ನಮ್ಮದು ಮಂಗಳೂರು ಸೈಡಲ್ಲಿ ನಮ್ಮ ಊರು ಗುರು. ಅಲ್ಲಿ ಹೋಗಿ ರೆಕಾರ್ಡ್ ಮಾಡಿದೆ, ಏನೋ ಲೈವ್ ಸ್ಟ್ರೀಮ್ ಮಾಡಿದೆ. ಲೈವ್ ಸ್ಟ್ರೀಮ್ ಮಾಡುವಾಗ ನೆಟ್ವರ್ಕೇ ಸಿಗ್ತಾಯಿಲ್ಲ. ಮತ್ತು ಬೆಂಗ್ಳೂರು ಬಂದೆ. ಬೆಂಗಳೂರಲ್ಲಿ ಏನಂದರೆ ಕೆಲಸನೇ ಇಂಪಾರ್ಟೆಂಟ್, ಕೆಲಸದಲ್ಲಿ ಬ್ಯುಸಿ ಇರುತ್ತೆ, ಮತ್ತು ಒಂದು ಸ್ವಲ್ಪ ಪ್ರೆಷರ್ ಇರುತ್ತೆ. ಮ ಬರುವಾಗ ಒಂದು ಒಂಬತ್ತು ಗಂಟೆ, ಎಂಟೂವರೆ ಆ ಥರ ಆಗುತ್ತೆ. ಆವಾಗ ತುಂಬ ಹೆವಿ ಇರುತ್ತಲ್ಲ ಕೆಲಸ, ಅದಕ್ಕೋಸ್ಕರ ನಾ ವೀಡಿಯೋ ಮಾಡೋಕ್ಕೂ ಮನ್ಸು ಬರ್ತಾಯಿಲ್ಲ ಆ ಗೇಮಿಂಗ್ ಚಾನಲ್ ಲೈವ್ ಸ್ಟ್ರೀಮ್ ಬಿಡಲಿಕ್ಕೆ. ಆ್ಯಂಡ್ ಲೈವ್ ಸ್ಟ್ರೀಮ್ ಬಿಟ್ಟೆ ಬಿಟ್ಟೆ ಒಂದು ಎರಡು ಒಂದು ತಿಂಗಳಾಯಿತು ಲೈವ್ ಸ್ಟ್ರೀಮ್ ಮಾಡದೆ ಆ ಚಾನಲಲ್ಲಿ. ಗೇಮಿಂಗು ಒನ್ ಡೇ ಈ ಥರ, one day, two day, three day ಈ ಥರ ಟೈಟಲ್ ಹಾಕ್ಕೊಂಡು ವೀಡಿಯೋ ಮಾಡ್ತಾ ಲೈವ್ ಸ್ಟ್ರೀಮ್ ಮಾಡ್ತಾಯಿದ್ದೆ. ಸ್ವಲ್ಪ ದಿನ ಬಿಟ್ಟೆ. ಆದರೆ ಯೂಟ್ಯೂಬ್ ಚಾನಲಲ್ಲಿ ದಿನ ಲೈವ್ ಒಂದು ಶಾರ್ಟ್ ವೀಡಿಯೋ ಬಿಡ್ತಾ ಇರ್ತೀನಿ, ಶಾರ್ಟ್ ವೀಡಿಯೋ ವ್ಲಾಗು ಸ್ವಲ್ಪ ಸ್ವಲ್ಪ. ಆ್ಯಂಡ್ ಸ್ವಲ್ಪ ಒಂದು ಐನೂರು, ನೂರು, ಹತ್ತು ಈ ಥರ ಬಂದಿತ್ತು ಒಂದು ಸಲ. ಮತ್ತು ಈಗ ಒಂದು, ಎರಡು, ಮೂರು ಆ ಥರ ವ್ಯೂಸ್ ಬರ್ತಾಯಿದೆ. ಆದರೆ ನೋಡ್ತಾ ಇರ್ಬೋದು, ನನ್ನ ಚಾನಲಲ್ಲಿ ಯಾವುದೇ ತುಂಬ ಪ್ರಯತ್ನ ಪಡ್ತಾಯಿದ್ದೀನಿ, ಆದರೆ ನನ್ನ ಹಣೆ ಬರದಲ್ಲಿ ಏನಂದರೆ ಯೂಟ್ಯೂಬ್ ಚಾನಲ್ ಬರದೇ ಇಲ್ಲ ಅನಿಸುತ್ತೆ. ನನ್ನ ಆ್ಯಂಬಿಷನ್ ಏನಂದರೆ ಯೂಟ್ಯೂಬ್ ಚಾನಲಲ್ಲಿ ಏನಾದರೂ ಗ್ರೋ ಮಾಡಬೇಕಂತ. ಆದರೆ ಏನೂ ಆಗ್ತಾಯಿಲ್ಲ. ಒಂದು ಕ್ಯಾಮ್ರಾ ಹಿಡ್ಕೊಂಡು ಬೇರೆಯವರು ಹೇಳ್ತಾರೆ, ಯೂಟ್ಯೂಬವರು, ಯಾವುದೇ ಫೋನ್ ಇರಲಿ, ನಿಮ್ಮ ಫೋನಲ್ಲಿ ಒಂದು ವೀಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ, ಆ ಚಾನಲ್ ಹೇಗಾದರೂ ನೀವು ಮತ್ತೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನನ್ನ ಚಾನಲಲ್ಲಿ ಎಷ್ಟು ವೀಡಿಯೋ ಮಾಡಿದರೂ ಇಂಪ್ರೂವ್ಮೆಂಟ್ ಬರ್ತಾಯಿಲ್ಲ. ಚಾನಲ್ ಕ್ಯಾಮರಾ ಚೇಂಜ್ ಮಾಡಬೇಕಾ ಗೊತ್ತಿಲ್ಲ. ಆದರೆ ಮಾಡ್ತಾಯಿದ್ದೀನಿ, ಪ್ರಯತ್ನ ಪಡ್ತಾಯಿದ್ದೀನಿ. ಆ್ಯಂಡ್ ನಿಮ್ಮ ನೀವು ಸಪೋರ್ಟ್ ಸಿ ನಿಮ್ಮದು ಸಪೋರ್ಟ್ ಸಿಗ್ತಾಯಿಲ್ಲ ಅಷ್ಟೇ. ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ಯೂಟ್ಯೂಬಲ್ಲಿ ತುಂಬ ಪ್ರಯತ್ನ ಪಟ್ಟಿದ್ದೀನಿ, ಒಂದು ಮೂರು ವರ್ಷ ಪ್ರಯತ್ನ ಪಟ್ಟಿದ್ದೀನಿ. ಗೇಮಿಂಗ್ದು ಬ್ಲಾಗ್ ಒಂದು ಒಂದು ವರ್ಷ ಆಯಿತು ಬ್ಲಾಗ್ ಮಾಡಿ. ಅದು ಏನು ದಿನ ದಿನ ಆಲ್ಮೋಸ್ಟ್ ಬರ್ತಾಯಿದೆ. ಸ್ವಲ್ಪ ಸೌಂಡು ಇದಾಗುತ್ತೆ ಗುರು, ಪಾಪ ಏನು.
ಇರಲಿ ಬಿಡಿ. ಆ್ಯಂಡ್ ಚಾನಲ್ಗೆ ಅದು ಬಿಟ್ಟು ಹಾಕೋಣ ಅಂತ ಅಂದ್ಕೊಂಡೆ, ಆದರೂ ಹೇಳಬೇಕಂತ ಅನಿಸಿತು ಈ ವಿಡಿಯೋದಲ್ಲಿ. ಆ್ಯಂಡ್ ಈ ವಿಡಿಯೋ ಯಾರ್ಯಾರು ಶೇರ್ ಮಾಡ್ತೀರಂತ ಗೊತ್ತಿಲ್ಲ, ಶೇರ್ ಮಾಡಿ, ನಾನು ಸಪೋರ್ಟ್ ಮಾಡಿ ಅಷ್ಟೇ ಹೇಳ್ತಾ ಇರೋದು. ಮತ್ತು ಈ ಚಾನಲ್ ಇದು ಏನಾದರೂ ಒಂದು ವೇಳೆ ಗ್ರೋ ಆಗಲ್ಲ ಬಿಡು, ಏನೋ ವೀಡಿಯೋ ಏನಾದರೂ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡೋದು ಟೈಮೇ ಸಿಕ್ಕಲ್ಲ, ಸುಮ್ಮನೆ ಯೂಟ್ಯೂಬ್ ಬರೋದು ನಾನು. ಆದರೆ ಭಾನುವಾರ ವೀಡಿಯೋ ಮಾಡಬೇಕಷ್ಟೇ, ಭಾನುವಾರನೂ ಒಮ್ಮೊಮ್ಮೆ ಸಿಗಲ್ಲ, ಔಟ್ ಆಫ್ ಸ್ಟೇಷನಲ್ಲಿ ಇರ್ತೀನಿ ಒಮ್ಮೊಮ್ಮೆ ಎ ಸಿದು. ಅದಕ್ಕೋಸ್ಕರ ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಒಂದು ಸ್ವಲ್ಪ ಹೇಳ್ತೀನಿ ವಿವರಣೆ. ಆ್ಯಂಡ್ ಹೇಳಿದ್ದೀನಿ ಒಂದು ಸ್ವಲ್ಪ ಈಗಲೇ ಈಗಷ್ಟೇ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏ ಯಾವ ಥರ ಕೆಲಸ ಮಾಡ್ತಾಯಿದ್ದೀನಿ, ಯಾವ ಥರ ಏನು ಕೆಲಸ ಮಾಡ್ತಾಯಿದ್ದೀನಿ, ಎಷ್ಟು ಸಂಬಳ, ಎಷ್ಟು ಸ್ಯಾಲ್ರಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಷ್ಟೇ. ಒಂದು ಚಿಕ್ಕ ಚಾನಲ್ ಅಷ್ಟೇ ನನ್ನ ಚಾನಲ್ಗೆ, ಆದರೆ ದೊಡ್ಡ ಚಾನಲ್ ಆಗುವವರೆಗೂ ಒಂದು ಸ್ವಲ್ಪ ಒಂದು ಟಾಸ್ಕ್ ಎಲ್ಲ ಇರುತ್ತೆ, ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಆ್ಯಂಡ್ ವೀಡಿಯೋ ಗ್ರೋ ಆಗಬೇಕು, ಏನಂದರೆ ಸಬ್ಸ್ಕ್ರೈಬ್ ಇದ್ದರೆ ತಾನೇ ಏನಂದರೆ ವೀಡಿಯೋ ಮಾಡೋಕ್ಕೆ ಮನಸ್ಸು ಬರುತ್ತೆ. ಆದರೆ ಸಬ್ಸ್ಕ್ರೈಬು ಇದ್ದಷ್ಟೇ ಇರೋದು, ಏನು ಒಂದು ಎರಡು, ಮತ್ತು ವ್ಯೂಸು ಒಂದು ಎರಡು, ಆದರೆ ಏನೂ ಮಾಡೋಕ್ಕಾಗಲ್ಲ. ಹುಡುಗಿರೋದಾದರೂ ಬಂದುಬಿಡುತ್ತೆ. ನೋಡ್ತಾ ಇರ್ಬೋದು ಇನ್ಸ್ಟಾಗ್ರಾಮಲ್ಲಿ, ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡ್ಬೋದು, ಆದರೆ ಇನ್ಸ್ಟಾಗ್ರಾಮಲ್ಲಿ ಏನು ವೀಡಿಯೋ ಮಾಡಬೇಕು? ಕೆಲವೊಮ್ಮೆ ಹೇಳ್ತಾರೆ ಬೇಕಾಗುರು ವೀಡಿಯೋ ಮಾಡೋದು, ಫೇಸ್ ಇಟ್ಕೊ, ಈ ಫೇಸ್ ಇಟ್ಕೊಳು ಅಂತ. ಹೋಗ್ಲಿ ಆಚೆ, ಏನಾದರೂ ಆಗಲಿ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಬೇರೆಯವರು ಹೇಳ್ತಾರೆ ಬಿಡ್ತಾರೆ ಗುರು, ಬಿಟ್ಟಾಕ್ತೀನಿ. ಆ್ಯಂಡ್ ಪ್ಲೀಸ್ ಅಣ್ಣ, ಇದೊಂದೇ ಲಾಸ್ಟ್ ನನ್ನ ಚಾನಲ್ಲು ಈ ವರ್ಷದಲ್ಲಿ, ಇನ್ನು ಮುಂದೆ ಮಾಡಬೇಕಂತ ಗೊತ್ತಿಲ್ಲ, ನೋಡೋಣ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಪ್ಪ. ಇದು ಚಾನಲ್ಲು ಹೊಸತು ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಯಾವ್ದ್ಯಾವ್ದು ಚಾನಲ್ ಇದೆ ಅದು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡಿ ಬೇಕಾದರೆ ಯಾವ ಯಾವ ಥರ ವೀಡಿಯೋ ಮಾಡಿದ್ದೀನಿ ಮತ್ತು ಯಾವುದು ಗೇಮಿಂಗ್ ಚಾನಲ್ ನಂದು ಎಲ್ಲ ಕ ಡಿಸ್ಕ್ರಿಪ್ಷನಲ್ಲಿ ಇದೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ.